ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಪಾದಂದ್ರ ಕುಲಕರ್ಣಿಯವ್ರ ನಿಮ್ ಕುಲದೇವ್ರ ಅಣ್ಣ ಆದಿತ್ತು. ಮತ್ತ
ನಿಮ್ಮ ಪಾಳ್ಯದಾಗ ನೀವು ಮಾತಾಡ್ರಿ, ನನ್ನ ಪಾಳ್ಯದಾಗ
ಇಲ್ಲಿ ಕೇಳ್ರಿ, ದೈವಪ್ಪ ಅಂದ್ರ ದೇವ್ರ ಇದ್ದಂಗ. ಹೌದು ಹೌದು.
ರಾತ್ರಿ 10ರ ತನಕ ಹಾಡಿಕೆ. ನಮ್ಮ ಪಾಳ್ಯದಾಗ ನಾವು ಮಾತಾಡುದು, ನಮ್ಮ ಪಾಳ್ಯದಾಗ ನಾವು ಹಾಡುದ. ಒಣವಾದ ಬೇಡ. ನನ್ನ ಪಾಳ್ಯ ಮುಗಿದದ. ನಿಮ್ಮ ಪಾಳ್ಯದಾಗ ದುನಿಯಾ ಮಾತಾಡ್ರಿ, ನಾವು ಅರ್ವಾಚ ಶಬ್ದ ಉಪಯೋಗಿಸೋರಲ್ಲ. ಹಾ, ಯಾಕಂದ್ರ ಯಾಕ ಕೇಳ್ರಿ, ಇಲ್ಲಿ ಇದೇ ಮಾಸ್ತರ ಅಲ್ಲಿ ಇದುರಿ ಕರ್ಸಿ ಬಬಲಾದಾಗ ಜಗಳ ಮಾಡ್ಯಾರ ಇವ್ರ.
ಇಲ್ಲ ಇಲ್ಲ ಇಲ್ಲ, ತಡ್ರಿ ಸ್ವಲ್ಪ.
ಈ ನಾಟಕ ಕುಲಕರ್ಣಿ ಮುಂದೆ ಬೇಡ.
ಬಾಯ್ಲೆ ಈಗ ಅವು ಬರ್ಲಾರ್ದ ಹಾದಿಲ್ರಿ. ಬಾಯ್ಲೆ ಯಾಕೆ ಓಡಿ ಹೋಕ್ಕಿ? ಬಾಯ್ಲೆ ಬಾರೇ ಬಾ. ಇಲ್ರಿ ಸಾಹೇಬ್ರ, ಬರಬರಿ ಐತಿ, ನೀವು ಹೇಳುದು ಬರಬರ್ತಿ. ನಮ್ಮ ಸಂಜಾಗ ನಾವು ಹಾಡ್ತೇವೆ. ನೀವು ಯಾರು ಗದ್ದಲ ಮಾಡ್ಬೇಡ್ರಿ. ಅವ್ರ ನಮ್ ಜೋಡಿ ವಾದ ಹಾಕ್ಲಿ, ಅವ್ರ ಹಿರಿಯರದಾರ. ಹಾ, ಕರೆಕ್ಟ್ ಐತ್ರಿ. ಹಾ ಹಾ ಗಪ್ರಿ. ಹಾ, ಬರಬರಿ. ಅವ್ರ ಸಣ್ಣ ಕೇಳತ್ತಿರ್ಲ, ಇದು ಹಂಗೆ ದಾಟ್ಕೋತ ಹೋಗ್ಬಿಡ್ತೈತ್ರಿ. ಈಗ ನಾ ಏನ್ ಕೇಳ್ದನು, ಒಟ್ಟ ವಾದ ಹಾಕುದಿಲ್ಲ. ನೀ ಏನಂದಿ, ನಿಮ್ ಮಾಳಿಗಿರ ಮಟ್ಟ ಮನ್ಯಾಗ ಮಾತಾಡೋರಿಗೆಲ್ಲ ಎಕಡ ತೋತನಂದ್ರಿ. ಇದು ಒಪ್ಪಂಡ್ ತಪ್ಪ್ರಿ. ಹಾಡ್ತೀವ್ರಿ ಚಂದಂಗೆ, ಅವನಿಗೆ ಏನು ಅಪಶಬ್ದ ಮಾತಾಡಂಗಿಲ್ಲ, ಏನು ಇಲ್ರಿ, ಚಂದಂಗೆ ಹಾಡ್ತೇವ್. ವಿಷಯ ಅಲ್ರಿ ಅಣ್ಣ, ಸಣ್ಣಂಗ್ ಮಾತಾಡಕ್ ವಿಷಯ ಅಲ್ಲ. ನಿಮ್ ಮಟ್ಟ ಮನ್ಯಾಗ ಮಾತಾಡೋರಿಗೆಲ್ಲ ನಾ ಎಕಡ ತೋತನಂದ್ರ ಸರ. ಓ ಜರ ಬಿಡಿ ಬಿಡಿ. ಏ ನೀವು
Hello hello
hello hello hello hello. ಒಟ್ಟ ಆರತಿ ಮಾಡಂಗಿಲ್ರಿ, ಬೆಳ್ತಾನ ಹಾಡ್ತೀವಿ ನಾವು. ನೀವು ಕೂತ್ ಕೇಳ್ರಿ ಅಷ್ಟ. ಹಾ, ನಾ ದೈವಕ್ಕ ಎಲ್ ಕೇಳ್ರಿ, ಓಹೋ ಹಂಗ್ಯಾಕ್ರಿ? ಹೌದ್ರಾ? ಅವ ತಿಂದನಂತೇಳಿ ನಾವು ತಿನ್ಬಾರ್ದು, ಮಗ್ಳಕ್ನಾಕ ಓಡಿ ಹೋಗತ್ತೇಳಿ ನಾವು ಓಡಿ ಹೋಗ್ಬಾರ್ದು. ಹೌದ್ರಾ? ಇದು ಕರೆಕ್ಟ್. ಎರಡನೇ ಮಾತು ಏನ್ರಿ, ಏನಂದ ಅವ್ ಮಾತಾಡ ಒಪ್ಕ ಬೇಲಿಲ್ಲ. ಏ ನಿಮ್ ಮಾಳಿಂಗ್ರ ಮಟ್ಟ ಮನೆ ಒಳಗೆ ಎಷ್ಟ್ ಮಾತಾಡೋರಿದ್ರು ನೋಡ್ರಿ, ಎಕಡ ತೋತನ ಎಲ್ಲರಿಗೆ ಅಂದ್ರ ತಪ್ಪಿಲ್ರಿ?
ಇಲ್ಲೇ ತಪ್ಪಾಯ್ತು ಸರ್. ಇಲ್ಲ, ಇಲ್ಲಿ ಮಾತು ನೀವು ಕೇಳ್ರಿ.
ಹಾ
ಮಾಳಿಂಗರಾಯನ ಮಠ ಮನೆ ಒಳಗ ಎಷ್ಟು ಮಂದಿ ಎಗಡ ಮಾತಾಡೋದ್ರೆ ಅವ್ರಿಗೆ ಎಕಡ ತೋತಂದಾರ.
ಹಾ ಹೌದು,
ಎಗಡ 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 ಮಾತಾಡೋರಿಗೆ ಅಂದಾರ ಅವ್ರು.
ಎಗಡ ಮಾತಾಡೋರಿಗೆ ಎಕಡ ತೋತನಂದ್ರಿ, ಮಾತಾಡೋರಿಗೆ ಎಕಡ ತೋತನತ್ರ.
ಎಕಡ ತೋತಂದಾರ ಮಾತಾಡೋರಿಗೆ
ನೀವ್ ಇದನ್ನ ಜೋಡ್ ಎಗಡ ಅಂತೇಳಿ ನೀವು ಜೋಡ್ಸಾತ್ತೀರಿ.
ಏ ಇಲ್ರಿ, ಅಲ್ಲಿ ಅಂದಾರ ಅವ್ರು ಹಂಗ. ಮಾಳಿಂಗರಾಯನ ಮಠ ಮನೆ ಒಳಗೆ ಎಷ್ಟು ಮಂದಿ ಎಗಡ ಮಾತಾಡ್ತಿರೋ ಅವ್ರಿಗೆ ಎಕಡ ತೋತಂದಾರ ಅವ್ರು.
ಹಾ ಇರ್ಲಿ ಇರ್ಲಿ, ಹಾ ಇರ್ಲಿ, ಗಪ್ ಗಪ್ರಿ.
ಎಲ್ಲರಿಗ ಅಂದಿಲ್ಲ, ಎಲ್ಲರಿಗಿಲ್ಲ.
ಹಾ ಎಗಡ ಮಾತಾಡೋರಿಗೆ ಎಕಡ ತೋತನ.
ಹಾ, ಯಾರು ಎಗಡ ಮಾತಾಡ್ತೀರ ಅವ್ರಿಗೆ ಅಂದಾರ ಅವ್ರು.
ಇರ್ಲಿ ಇರ್ಲಿ. ಹಾ ಅವ್ರ ಎಗಡ ಬಂದು ಇವ್ನಿಗೆ ಮಾತಾಡಿರ್ರಿ.
ಅಲ್ಲಿ ಮಾತಾಡಲ್ರಿ ಅಲ್ಲಿ ಅಲ್ಲಿ ಅವ್ರವ್ರಿಗೆ ಸಂಬಂಧ ಸರ್, ನಿಮ್ಗೇನ್ ಸಂಬಂಧ ರೀ?
ಯಾರ ಇವನ್ ಸಂಬಂಧ ರೀ? ಇವನ್ಗೆ ಸಂಬಂಧ ರೀ? ಅವನು ಮಾತಾಡ್ದ ಅವನ್ ಯಾರಿಗ್ರಿ?
ನೀವು ಮಾತಾಡ್ರಿ ಏನ್ ಹಂಗ? ನೀವು ಎಗಡ ಅಂದಿರೇನ್ ಅವ್ರಿಗೆ? ಕುಲ್ಕರ್ಣಿ ಎಗಡ ಮಾತಾಡೋರಿಗೆ ಎಕಡ ಅದ.
ನಾ ನನಗ್ ತೋತಾರ
ನೀವು ಮಾತಾಡಿಲ್ಲ ಅಂದ್ರೆ ನೀವು ಪೆಟ್ಟು ತೊಗೊಳೋದಿಲ್ಲ.
ಇಲ್ಲ ನೀವ್ ಒಟ್ಟ ಶಾಂತ ಕೇಳ್ರಿ ಕಾಕ, ನಾವ್ ಏನು ಬಾಯಿ ಮಾಡಂಗಿಲ್ಲ.
ಯಾವ ಮಾತಾಡೋನವ್ರಿಗೆ ಹತ್ತೋದು.
ಅವ್ರು ಮಾತಾಡ್ತಾನ, ನಾ ಏನು ಮಾತಾಡಂಗಿಲ್ಲ. ಈಗ ಇಲ್ಲಿ ಕೇಳ್ರಿ, ದಳುದಿಲ್ಲ ಒಂದೇ ಮಾತ್ರಿ. ಇಲ್ಲಿ ಕೇಳ್ರಿ ಅಣ್ಣ, ಈಗ ಎಕಡ ಅನ್ನೋದೇನ ಹೊಲಸೋ ಏನ ಸಸು? ಆ ಹೊಲಸಿಲ್ಲ 500 ರೂಪಾಯಿ ಕೊಟ್ಟೆ ಅಂದ್ರ ಅವ್ನು ಕುಲ್ಜೋರ್ ಅಣ್ಣ ನೋಡ ಅವ್ ಮತ್ತ ಅವನ ಬಾಯಿಲೆ ಹೇಳೇನಿಲ್ಲ, ಹೊಲಸು ಮಾತಾಡೋವಾಗ 500 ರೂಪಾಯಿ
ಪಟ್ಟು ದಾದಾವ್ರ.
ಇನ್ನ ನೀ ಬರುದಿಲ್ಲ, ನೀ ಆಣಿ ಹಾಕ್ರು ಹಾದಿ ಅಂದ್ಮೇಲೆ ನೀ ಬರುದಿಲ್ಲ, ಮಾತಾಡುದಿಲ್ಲ. ಹಾ ಅದಕ್ಕಿರ್ಲಿ. ಯಾಕಪ್ಪ ಅಂದ್ರ ಹಾ ಇಲ್ಲಿವರೆಗೆ ಯಾಕ ಹೊಲಸು ಮಾತಾಡಿಲ್ಲ, ಸುಮ್ಮಲ್ಲಿ ಫೋನ್ ಚಾರ್ಜ್ ಕೇಳ್ಕೊತ ಕೂತೀನಿ. ಆ ಕೇಳ್ಕೊತ ಕೂತಾಗ ಎಕಡ ಅಂತೇಳಿ ಬಾಯಿಲೆ ಬರ್ತಾನ, ಮಾತಾಡೋರು ಇಲ್ಲ. ಅವ್ರು ಎಗಡರ ಮಾತಾಡ್ಲಿ ಹುಚ್ಚ, ಅವ್ರ ಜ್ಞಾನ ಭಗವಂತ ಎಡ್ ಕೊಡ್ತಾನ, ಅವ್ರು ಮಾತಾಡ್ತಿರ್ತಾನ, ಅವ್ರು ಮಾತಾಡ್ತಿರ್ತಾರ, ಅವ್ರಿಗೆ ಇವು ತೊಳಕ್ ಯಾರ್ರಿ? ಇಲ್ಲಿ ಏನು ನಮ್ ಜೋಡಿ ಕುಡ್ಸ್ಯಾರಲ್ಲ ಅಷ್ಟ ಇರ್ಲಿಲ್ರಿ. ಯಾಕ ಇಲ್ಲಿ ಕೇಳ್ರಿ, ಚಂತನ ಹಾಡ್ಕ ಹೆಂಗ ಕಾಕ ಇಲ್ಲಿ ಕೇಳ್ರಿ. ಹಾ ಬರಬರಿ ಮುಗೀತ್ರಿ. ಚಂತನ ಹಾಡಿಕೆ ಹೆಂಗಾಗಿದೆ ಅಂದ್ರ ಮನುಷ್ಯ ನಿಂತ್ಕೊಂಡ ಈಗ ಎಷ್ಟು ಫ್ರೆಶ್ ಆದ್ರ ನೋಡ್ರಿ ಎಲ್ಲರೂ. ಆಯ್ತಿಲ್ರಿ, ಹಾಡ್ತೀವಿ ಹಾಡ್ತೀವಿ. ಹಾ ಯಾಕ ಮುಂದಿನ ಸತಿಗೆ 500 ರೂಪಾಯಿ ಕಡಿಮೆ ತಗೋಬೇಕ. ಇಲ್ಲಿ ಗಣಪತಿ ಆಣಿ ಮಾಡಿ ನಮ್ ಕೈಯಾಗ ಪಗಾರ ಕೊಡ್ಬೇಕು, ಅದ್ರಂದ 500 ರೂಪಾಯಿ ಹಿಡಿದು ಕೊಡೋರು ನಾವು. ಮಾತ್ನಾಗ ಹೇಳಿದ ಪ್ರಕಾರ ಇದ್ರ ಮತ್ತ. ಹಾ ಅಣ್ಣ, ನೀ ನಮ್ ಕೈಯಾಗ ಪಗಾರ ಕೊಡ್ಬೇಕು, ಕುಲ್ಕರ್ಣಿ ಕೊಡೋದನ್ನತ್ತ. ಆ 500 ರೂಪಾಯಿ ನಾವ್ ಪಟ್ಟಿ ಕೊಡ್ತೇವ. ಮೂವತ್ತು ನೋಡ, ದರ್ಗಾ ಜಿಲ್ದ ಬಿಡ್ಸ್ಕೊಂಡು ಬಂದಂಗ. ಏ ನೀನ.
ಏನಿಲ್ಲ
ಅಂತ ಇವತ್ತಿನ ಕಾರ್ಯಕ್ರಮ
ಏನ್ ಮ್ಯಾಲ ಇರಲಕ್ಕ ಪಗಾರ ಹೇಳಾಕ್ತನ ನೋಡ್ರಿ.
ಪಗಾರಕ್ಕೆ ಬಂದಿಲ್ಲ, ಪಗಾರಕ್ಕೆ ಬಂದಿಲ್ಲ,
ಹಾ, ಪಗಾರ ಇಲ್ಲ ಒಪ್ಕೋತನ. ಇಲ್ಲಿ ಕೇಳ್ರಿ, ಪಗಾರ ಇಲ್ಲ ಒಪ್ಕೋತನ.
ಪಗಾರಕ್ಕೆ ದುಡಿ ಕುಲಕರ್ಣಿ ಅಲ್ಲ.
ಇಲ್ಲಿ ಕೇಳ್ರಿ, ಪಗಾರ ಇಲ್ಲ ಒಪ್ಕೋತನ. ಏನ್ ಈ ಗಣೇಶನ ಉತ್ಸವದೊಳಗೆ ನಾವು ರೊಕ್ಕ ಕೊಡ್ತೀರ ಇಲ್ರಿ ನೀವ ಕಮಿಟರ?
ಮಾಲಕರು ಹೇಳಿ ಪಗಾರ ಮಾಲಕರ
ಅವನಿಗೆಲ್ಲ ಮ್ಯಾಳಿ ಕೊಡ್ತೀರಿಲ್ಲ, ಹೌದಿಲ್ಲ?
ಯಾರು
ಆ ಮ್ಯಾಲಿಂದ 500 ರೂಪಾಯಿ ಕಟ್ರಿ.
ಪಗಾರಕ್ಕೆ ಸಂಬಂಧ ಇಲ್ಲ,
ಹಾ ಹಾ ಹಾ
ಅದು ನಿನಗೆ ಸಂಬಂಧ ಅಲ್ಲ, ಕಮಿಟಿಗೆ ಬಿಟ್ಟು ಕೊಟ್ಟಿವಲ್ಲ.
ಏ ಅಣ್ಣ, ಗಣೇಶದಿಂದ ಕೊಡೋರಲ್ರಿ. ಹಾ, ಮತ್ತ ಕಮಿಟಿ ಅಂದ ಅಲ್ರಿ, ಗಣೇಶನ ಸಂಬಂಧ ಕೊಡೋರಿ ಇಲ್ಲ ಮ್ಯಾಳಿಗೆ. ಕರೆಕ್ಟ್, ಗಣೇಶನ್ ಮುಂದೆಲ್ಲ ಅದು ಗಣೇಶಗ ಸಂಬಂಧ ಅಲ್ಲ. ಕುಡ್ದಾಗ ನಾನು ಹಾಕೊಂಡ್ ಕುಡ್ದವ್ರಿಗೆಲ್ಲ ಬತ್ತಲ್ಲ, ಅದು ಗಣೇಶನ ಇಲ್ಲ ರೊಕ್ಕ. ಯಾವ್ದ್ರಿ?
ಕುಡ್ದ ನಾನು ಹಾಟಿ ಅಂದ್ರಲ್ಲ ಮತ್ತ.
ಯಾವ್ದು? ಅದೇ ನಿಮಗ್ ಮಾತಾಡುವನ ಗಾದಿ ಮಾತದು, ಗಾದಿ ಮಾತು ಹೇಳಿದ್ರಿ ಸರ. ಹೊಡೆದಾಗ ನಾನು ಹಾಕೊಂಡ್ರೆ ಕುಡ್ದವ್ರಿಗೆಲ್ಲ ಬತ್ತಂದ್ರ ಗಾದಿ ಮಾತದು. ನಾವೇನು ಮಾತಾಡ್ಬೇಕು ಅನ್ನೋದು ಮೊದಲ ತಿಳ್ಕೋಬೇಕ. ಆಯ್ತು ಆಯ್ತು.
ಹಾಲು ಹಾಲು.
ಕುರಿಯ ಹಾಲ ಕುಡಿದು ಕುಲ ಕೋಲು ನಗತಿದ್ದ ಮುತ್ತನ ಬಾಯಂದ ಬಿಚ್ಚ ಬೀಜಂಗ. ಕುರಿಯ ಹಾಲ ಕುಡಿದು ಕುಲು ನಗತಿದ್ದ ಮುತ್ತನ ಬಾಯಂದ ಬಿಚ್ಚ ಬೀಜಂಗ.
ಅದಕ್ಕೆ ತಮ್ಮ ನಮ್ಮ ದಾದಾಗಳು ಮಾತಾಡ್ಕೋತ ಮಾತಾಡ್ಕೊಂಡು ಒಂದು ಮಾತು ಹೇಳ್ರು.
ಹೇಳ್ ಸರ.
ಅಲ್ಲಿ ಈಗ ನಾವು ಕಾಡು ಚಾಪಸ್ ಬಿಟ್ಟಿವು,
ಹೌದು, ಬಿಟ್ಟಿವಲ್ರಿಪ್ಪ,
ಎಡಿಟಿಂಗ್ ಮಾಡಿ ಬಿಟ್ಟಿವು.
ಬಿಟ್ಟಿವಿ.
ಅದಕ್ಕೆ ಏನಂದ್ರ ಅವರು ಗುರುಗಳು ಮಾಡು ಮಸ್ತರ್ದಾರ ಬರೋಬರದ
ಬರೋಬರ ನಮ್ಮ ಕಲ್ಸಿದ ಗುರುಗಳು ಅದಾರ.
ಅದಾರಲ್ಲ ಬರೋಬರದ ಅಂತ
ಹೌದು,
ಸಾಹಿತ್ಯ ಕೊಟ್ಟವರು
ಬುತ್ತಾಳಿ ಮಾಸ್ತರ ಕಲ್ಮೇಶ್ ಮಾಸ್ತರ್ ಅದಾರ.
ಅದಾರ.
ಅದಾರಲ್ರಿಪ್ಪ.
ಸರ ಬರೇ ಇವ್ ನಿಮಗೆ ಹೆಸರು ಅಟ್ಟ ಕಾಣವನ್ರಿ.
ಅದ್ರ ಮ್ಯಾಲ ಏನೋ ಓದಿ ನೋಡ್ರಿ ಇನ್ನೂ ಒಂದ್ಸಾರಿ.
ಸಾಹಿತ್ಯ ರತ್ನ ಈ ಬುತ್ತಾಳಿ ಮಾಸ್ತರ್ಗದ.
ಹೌದ್,
ಬಿರುದು ಬಂದದ.
ಹಾ, ಮತ್ತ ಸಾಹಿತ್ಯ ಸಾಮ್ರಾಟ್ ಅಂತ ಹೇಳಿ ಕಲ್ಮೇಶ್ ಮಾಸ್ತರ್ಗದ.
ಕಲ್ಮೇಶ್ ಮಾಸ್ತರ್ ಬಂದದ.
ಯಾಗ ನೋಡೋದಕ್ಕೆ ನೀರು ಪೈಲ ಮಾತು ಹೇಳಕ್ರಿ ಹಿಂದಿಂದು
ಮಾತ್ ಹೇಳ್ರ, ಮಾತ್ ಹೆಂಗ ಆಗ್ಬೇಕ್ರಿ ಹೇಳ್ರಿ.
ಹೆಂಗಾಗ್ಬೇಕು? ಮಾತಾಡಿದ್ರ ಮಾತಿನಂತಿರ್ಬೇಕು, ಮಾತು ಹೋಗಿ ಖಾತಾಗಿರ್ಬಾರ್ದು.
ಹೌದ್, ಹೇಳ್ರಿ.
ಕೇಳು. ಚಾಕ್ರಿ ಮಾಡಿ ಬೇಕ್ರಿ ಉಣ್ಣತಿದ್ದ ಹಸಿಯ ಗೋಡಿಗೆ ಹಳ್ಳ ಇಟ್ಟಂಗ, ಹಸಿಯ ಗೋಡಿಗೆ ಹಳ್ಳ ಇಟ್ಟಂಗ. ಹೇಳಿ ಬಾಲನ ಚೌಡಿಗೆ ಕರತೆ ರಾಯನಗ ಬೈತಿರೋ ಮನಕ ಮುಟ್ಟುವಂಗ. ಹೇಳಿ ಹೇಳಿ ಬಾಲನ ಚೌಡಿಗೆ ಕರತೆ ರಾಯನಗ ಬೈತಿರೋ ಮನಕ ಮುಟ್ಟುವಂಗ.
ಮಾತಾಡ್ತಿದ್ರ ಮುಳ ಮುರದಂಗ.